ಬೆಂಕಿ ಹತ್ಕೊಂಡು ಉರಿತಾ ಇದೆ ಆ ಬೆಂಕಿನ ಇಲ್ಲೇ ಹೇಗೆ ಆರಿಸ್ಬೋದು ಅಂತ ಹೇಳಿ ನಾನು ನಿಮ್ಗೆ ಇವಾಗ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಈಗ ಒಂದೇ ಬಾಲ್ ಅಲ್ಲಿ ಬೆಂಕಿ ಹೇಗೆ ಕ್ಲಿಯರ್ ಆಗಿದೆ ಈಗ ಹೊರಗಡೆ ಇರೋದನ್ನ ನೋಡಿದ್ದೀರಾ ಮನೆ ಒಳಗಡೆ ಅದು ಹೇಗೆ ಆರಿಸುತ್ತೆ ಅಂತ ಹೊರಗಡೆ ಮುಂದೆ ಹೋಗೋಣ ಬನ್ನಿ ತೋರಿಸ್ತೀನಿ ಈಗ ನೋಡಿ ಅಲ್ಲಿ ಬೆಂಕಿ ಹೇಗೆ ಹತ್ಕೊಂಡು ಉರಿತಾ ಇದೆ ಈಗ ನೋಡಿ ಯಾವ ರೀತಿ ಆಫ್ ಆಯ್ತು ಸೌಂಡ್ ಬರೋದು ನಿಮ್ಗೊಂಥರ ಅಲಾರಾಮ್ ತರ ಇದಾಗುತ್ತೆ ಅಕ್ಕಪಕ್ಕ ಇರೋರಿಗೆಲ್ಲ ಎಚ್ಚರಿಕೆ ಆಗುತ್ತೆ ಇದು ನಿಮ್ಗೆ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಭರತ್ ಭೂಷಣ್ ಅಂತ ನಮ್ಮ ಕಂಪನಿಯ ಹೆಸರು ಪಿ ಬಿ ಇನ್ಫ್ರಾಟೆಕ್ ಅಂತೇಳಿ ನಾವಿವಾಗ ಒಂದು ಹೊಸದೊಂದು ಪ್ರಾಡಕ್ಟನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಪ್ರಾಡಕ್ಟ್ ಏನು ಅಂತಂದರೆ ಎ ಎಫ್ ಓ ಅಂತೇಳಿ ಎ ಎ ಎಫ್ಒ ಅಂದರೆ ಆಟೋ ಫೈರ್ ಆಫ್ ಅಂತ ಇದು ಒಂದು ಫೈರ್ ಎಕ್ಸ್ಟಿಂಗ್ಯೂಷರ್ ಬಾಲ್ ಇದರ ಯೂಸಸ್ಸು ಮತ್ತು ಇದರ ಡೆಮೋನು ಮುಂದಿನ ಭಾಗದಲ್ಲಿ ತೋರಿಸ್ತೇವೆ ಆ ಫೈರ್ ಆಕ್ಸಿಡೆಂಟ್ಸ್ ಅಲ್ಲಿ ಜೀವನವೇ ಕಾಪಾಡುವಂಥ ಒಂದು ಅದ್ಭುತವಾದ ಪ್ರಾಡಕ್ಟ್ ಇದು ಇದು ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂತಂದರೆ ಮನೆ ಆಗ್ಬೋದು ಇಲ್ಲ ಕಾರ್ಖಾನೆ ಆಗ್ಬೋದು ಒಂದು ಮೆಡಿಕಲ್ ಸ್ಟೋರ್ ಆಗ್ಬೋದು ಅಥವಾ ಬೇಕರಿ ಆಗ್ಬೋದು ಇಲ್ಲ ಗೋಡೌನ್ಗಳಾಗ್ಬೋದು ಇಲ್ಲ ಆಫೀಸ್ಗಳಾಗ್ಬೋದು ಎಲ್ಲ ಕಡೆ ಯೂಸ್ ಆಗುತ್ತೆ ಬೆಂಕಿ ಎಲ್ಲಿ ಬರುತ್ತೆ ಎಲ್ಲಿ ಅವಘಡ ಆಗುತ್ತೆ ಅಂತ ನಮ್ಗೆ ಅರಿವಿರಲ್ಲ ಯಾಕೆ ಶಾರ್ಟ್ ಸರ್ಕ್ಯೂಟ್ ಆಗ್ಬೋದು ಅಥವಾ ಗ್ಯಾಸ್ ಲೀಕೇಜಿಂದ ಆಗ್ಬೋದು ಇಲ್ಲ ಬೇರೆ ಥರದ್ದು ಯಾವುದೇ ಅದು ಇದರಿಂದ ಬೆಂಕಿ ಅಂಟ್ಕೊಳ್ಳುವ ಸಾಧ್ಯತೆ ಇರ್ತದೆ ಇವಾಗ ಫೈರ್ ಎಕ್ಸ್ಟಿಂಗ್ಷಲ್ಲಿ ಟೈಪ್ ಎ ಟೈಪ್ ಎ ಬರ್ತದೆ ಟೈಪ್ ಬಿ ಬರುತ್ತೆ ಟೈಪ್ ಸಿ ಬರುತ್ತೆ ಟೈಪ್ ಎ ಫೈರ್ ಎಕ್ಸ್ಟಿಂಗ್ವಿಷರ್ ಬಂದು ನಿಮಗೆ ಪೇಪರು ವುಡ್ಡು ಅಥವಾ ನಿಮ್ಮ ಬಟ್ಟೆ ಇದರ ಮೇಲೆ ಕೆಲಸ ಮಾಡುತ್ತೆ ಟೈಪ್ ಬಿ ಬಂದು ನಿಮಗೆ ಫ್ಯೂಯಲ್ ಓರಿಯೆಂಟೆಡ್ಡು ಈಗ ಪೆಟ್ರೋಲು ಡೀಸೆಲ್ ಅಥವಾ ಗ್ಯಾಸಿಂದ ಆಗುವಂಥ ಬೆಂಕಿಯ ಫೈರ್ ಆ್ಯಕ್ಸಿಡೆಂಟ್ಸು ಈಗ ಸಿಗೆ ಬಂದ್ಬಿಟ್ಟು ಈ ಎಲೆಕ್ಟ್ರಿಕ್ ಶಾರ್ಟ್ ಸರ್ಕ್ಯೂಟಿಂದ ಆಗುವಂಥ ಫೈರ್ ಆ್ಯಕ್ಸಿಡೆಂಟ್ಸು ಈ ಮೂರಕ್ಕೆ ಮೂರು ಬೇರೆ ಬೇರೆ ಥರದ್ದು ಫೈರ್ ಆಕ್ಟಿವೇಷನ್ಸ್ ಬರ್ತದೆ ಇದು ಕಾಂಬಿನೇಷನ್ ಆಫ್ ಮೂರು ಸೊ ಇದು ಮೂರು ಥರದ್ದು ಯಾವುದೇ ಥರದ್ದು ಬೆಂಕಿ ಯಾ ಅನಾಹುತ ಅಥವಾ ಬೆಂಕಿ ಆ್ಯಕ್ಸಿಡೆಂಟ್ ಆದಾಗ ಇದು ಮೂರು ಥರದ್ದು ಫೈರನ್ನು ಫೈಟ್ ಮಾಡುವ ಸಾಮರ್ಥ್ಯ ಇರುವಂಥ ಪ್ರಾಡಕ್ಟ್ ಇದು ಇದು ಭಾರಿ ಸುಲಭ ಇನ್ಸ್ಟಾಲೇಷನ್ ಮಾಡಲಿಕ್ಕೆ ಫ್ಯೂಸ್ ಬಾಕ್ಸು ಅಥವಾ ನಿಮ್ಮ ಎಮ್ ಸಿ ಬಿ ಹತ್ರ ಅಥವಾ ಸ್ವಿಚ್ ಬೋರ್ಡ್ ಹತ್ರ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ ಅಲ್ಲಿ ಒಂದು ಸ್ಟ್ಯಾಂಡ್ ಬರುತ್ತೆ ಇದ್ರ ಜೊತೇಲಿ ಆ ಸ್ಟ್ಯಾಂಡನ್ನು ಇನ್ಸ್ಟಾಲ್ ಮಾಡಿ ಆ ಸ್ಟ್ಯಾಂಡ್ ಜೊತೆಗೆ ಈ ಬಾಲನ್ನು ಇಟ್ಟಿದ್ರೆ ಆಯಿತು ನೀವು ಒಂದು ಸತಿ ತಗೊಂಡ್ರೆ ಐದು ವರ್ಷ ಇದರ ಲೈಫು ಐದು ವರ್ಷ ಆದಮೇಲೆ ನೀವು ಇದನ್ನು ರೀಪ್ಲೇಸ್ ಮಾಡ್ಬಾರ್ದು ಅದೇವರೆಗೂ ಐದು ವರ್ಷದವರೆಗೂ ನಿಮಗೆ ಕಂಪ್ಲೀಟ್ ಸುರಕ್ಷತೆ ಕೊಡುತ್ತೆ ಈಗ ನೀವು ಬೇರೆ ಎಕ್ಸ್ಟಿಂಗ್ಯೂಷರ್ಸ್ ಆದರೆ ನೀವು ಮ್ಯಾನ್ಯಲಿ ಆಪ್ರೇಟ್ ಮಾಡಬೇಕಾಗುತ್ತೆ ಆ ಥರ ಫೈರ್ ಆ್ಯಕ್ಸಿಡೆಂಟ್ಸ್ ಆಗೋಂಥ ಸಂದರ್ಭದಲ್ಲಿ ಎಷ್ಟೋ ಜನಕ್ಕೆ ಅದಕ್ಕೆ ಆಪ್ರೇಟ್ ಮಾಡೋಕ್ಕೂ ಬರಲ್ಲ ಇದು ಆ ಥರ ಇಲ್ಲ ಆಪ್ರೇಟ್ ಮಾಡೋಕ್ಕೆ ಭಾಳ ಸುಲಭ ನೀವು ಜಸ್ಟ್ ಬೆಂಕಿ ಅಂಟ್ಕೊಂಡಿದ್ದ ಕಡೆ ಹೆಸರೇ ಆಯಿತು ತ್ರೀ ಟು ಫೈವ್ ಸೆಕೆಂಡ್ಸಲ್ಲಿ ಅದೇ ಬ್ಲ್ಯಾಸ್ಟ್ ಆಗಿ ಕಂಪ್ಲೀಟ್ ಫೈರನ್ನು ಆಫ್ ಮಾಡುತ್ತೆ ಇಂಡೋರಲ್ಲಿ ಅಂತಂದರೆ ಇವಾಗ ನಾವು ನಮ್ಮ ಎಲ್ಲೆಲ್ಲಿ ಇದು ಉಪಯೋಗಕ್ಕೆ ಬರ್ತದೆ ಅಂದರೆ ನಮ್ಮ ಆಫೀಸ್ಗಳಲ್ಲಿ ಹೋಟೆಲ್ಗಳಲ್ಲಿ ಅಥವಾ ಗೋಡನ್ಗಳಲ್ಲಿ ಇಲ್ಲ ನಮ್ಮ ಅಂಗಡಿಗಳಲ್ಲಿ ಶಾರ್ಟ್ ಸರ್ಕ್ಯೂಟ್ ಆದಾಗ ಸಿಕ್ಸ್ಟಿ ಟು ಸೆವೆಂಟಿ ಡಿಗ್ರಿ ಟೆಂಪ್ರೇಚರ್ ರೀಚ್ ಆದಾಗ ಇದು ಆಟೋಮ್ಯಾಟಿಕ್ ಓಪನ್ ಆಗಿ ಬ್ಲಾಸ್ಟ್ ಆಗಿ ಕಂಪ್ಲೀಟು ಫೈರನ್ನು ಆಫ್ ಮಾಡುತ್ತೆ ಇದರ ಬಗ್ಗೆ ನಾನು ಆಲ್ರೆಡಿ ಇದು ನಿಮಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೇನೆ ಇದು ಇವಾಗ ನಿಮ್ಮ ತುರ್ತು ಸಂದರ್ಭಗಳಲ್ಲಿ ಹೇಗೆ ಇದು ಅಳವಡಿಸ್ಬೋದು ಮತ್ತು ಹೇಗೆ ನಿಮ್ಮ ಜೀವ ಉಳಿಸ್ಕೋಬೋದು ಅಂತ ನಿಮಗೆ ಲೈವ್ ಡೆಮೋ ತೋರಿಸ್ತೀನಿ ಬನ್ನಿ ನೋಡೋಣ ನಿಮಗೆ ಇಲ್ಲಿ ಆಲ್ರೆಡಿ ಕಾಣಿಸ್ತಾ ಇದೆ ಬೆಂಕಿ ಹತ್ಕೊಂಡು ಇದೆ ಇದೇ ರೀತಿ ನಿಮ್ಮ ಮನೆ ಅಕ್ಕಪಕ್ಕಗಳಲ್ಲಿ ಅಥವಾ ನಿಮ್ಮ ಮನೆಯಲ್ಲೇ ಆಗಲಿ ಅಥವಾ ನಿಮ್ಮ ಫ್ಯಾಕ್ಟ್ರಿಗಳಲ್ಲೇ ಆಗಲಿ ಮತ್ತು ನಿಮ್ಮ ಹೋಟೆಲ್ಗಳಲ್ಲೇ ಆಗಲಿ ಎಲ್ಲಾದರೂ ಈ ಥರ ಬೆಂಕಿ ಆಕಸ್ಮಿಕವಾಗಿ ಬೆಂಕಿ ಹತ್ಕೊಂಡು ಹುರಿಬೇಕಾದರೆ ನೀವು ಆ ತುರ್ತು ಪರಿಸ್ಥಿತಿಗಳಲ್ಲಿ ನಿಮ್ಮ ಪ್ರಾಣ ಹೇಗೆ ಉಳಿಸ್ಕೋಬೋದು ನಿಮ್ಮನ್ನು ನೀವು ಇದರಲ್ಲಿಂದ ಹೇಗೆ ಕಾಪಾಡ್ಕೊಳ್ಳೋದು ಮತ್ತು ಇದು ಮತ್ತೆ ಸ್ಪ್ರೆಡ್ ಆಗದಂತೆ ಆ ಬೆಂಕಿನ ಇಲ್ಲೇ ಹೇಗೆ ಆರಿಸ್ಬೋದು ಅಂತ ಹೇಳಿ ನಾನು ನಿಮಗೆ ಇವಾಗ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಈಗ ಒಂದೇ ಬಾಲಲ್ಲಿ ಬೆಂಕಿ ಹೇಗೆ ಕ್ಲಿಯರ್ ಆಗಿದೆ ನಮ್ಮ ಈ ಎಮರ್ಜೆನ್ಸಿಗಳಲ್ಲಿ ತುರ್ತು ಪರಿಸ್ಥಿತಿಗಳ ಬೆಂಕಿ ಅಂಟ್ಕೊಂಡಾಗ ಹೇಗೆ ನಮ್ಮ ಫೈರ್ ಎಕ್ಸ್ಟಿಂಗ್ವಿಷರ್ ಬಾಲು ನಿಮಗೆ ಎಷ್ಟು ಉಪಯೋಗವಾಗಿ ಬೆಂಕಿಯನ್ನು ಆರಿಸುತ್ತೆ ಈಗ ಹೊರಗಡೆ ಇರೋದನ್ನು ನೋಡಿದ್ದೀರಾ ಒಳಗಡೆ ಮನೆ ಒಳಗಡೆ ಅಥವಾ ಇಂಡೋರ್ಗಳಲ್ಲಿ ಬೆಂಕಿ ಅಂಟ್ಕೊಂಡಾಗ ಶಾರ್ಟ್ ಸರ್ಕ್ಯೂಟಾಗಿ ಬೆಂಕಿ ಅಂಟ್ಕೊಂಡಾಗ ಅದು ಹೇಗೆ ಆರಿಸುತ್ತೆ ಅಂತ ಒಳಗಡೆ ತು ಮುಂದೆ ಹೋಗೋಣ ಬನ್ನಿ ತೋರಿಸ್ತೀನಿ ಈಗ ನಿಮ್ಮ ಫ್ಯಾಕ್ಟ್ರಿಗಳಲ್ಲಿ ಅಥವಾ ನಿಮ್ಮ ಗೋಡನ್ಗಳಲ್ಲಿ ಅಥವಾ ನಿಮ್ಮ ಅಂಗಡಿಗಳಲ್ಲಿ ನೀವು ಬೆಲೆ ವಸ್ತುಗಳನ್ನು ಇಟ್ಟಿರ್ತೀರಾ ಮಲಗಿರ್ತೀರ ಅಕಸ್ಮಾತ್ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಅಂಟ್ಕೊಂಡಾಗ ಇದು ನಿಮ್ಮ ಬೆಲೆ ಬಾಳುವ ವಸ್ತುಗಳನ್ನು ಅಥವಾ ನಿಮ್ಮ ಫ್ಯಾಕ್ಟರಿ ಅಂಗಡಿಗಳನ್ನು ಹೇಗೆ ಕಾಪಾಡುತ್ತದೆ ಅಂತ ಇವಾಗ ನಿಮ್ ತೋರಿಸ್ತಾ ಇದೀನಿ ನೋಡಿ ಈಗ ನೋಡಿ ಅಲ್ಲಿ ಬೆಂಕಿ ಹೇಗೆ ಹತ್ಕೊಂಡು ಉರಿತಾ ಇದೆ ಈಗ ನೋಡಿ ಯಾವ ರೀತಿ ಆಫ್ ಆಯ್ತು ಹೌದು ಇದು ಸೌಂಡ್ ಬರೋದು ನಿಮ್ಗೊಂಥರ ಅಲಾರಾಮ್ ತರ ಇದಾಗುತ್ತೆ ಅಕ್ಕಪಕ್ಕ ಇರೋರಿಗೆಲ್ಲ ಎಚ್ಚರಿಕೆ ಆಗುತ್ತೆ ಇದು ನಿಮಗೆ ಏನೋ ಬ್ಲಾಸ್ಟ್ ಆಯ್ತು ಅಂತ ಹೇಳಿ ಹೇಳಿ ನಿಮಗೆ ಅಕ್ಕಪಕ್ಕ ಎಚ್ಚರಿಕೆ ಆಗುತ್ತೆ ಆವಾಗ ನೀವು ಎಚ್ಚರಿತ್ಕೊಂಡು ಏನಾಗಿದೆ ಅಂತ ನೋಡ್ಕೋಬಹುದು ಸರ್ ನೀವು ನೋಡ್ಬೋದು ಇಲ್ಲಿ ಇಲ್ಲಿ ಇಟ್ಟಿರ್ತಕ್ಕಂಥ ರೊಟ್ಟಿಗೂ ಕೂಡ ಏನಾಗಿಲ್ಲ ಈಗ ನೀವು ಫ್ಯಾಕ್ಟ್ರಿಗಳಲ್ಲಿ ಗೋಡನ್ಗಳಲ್ಲಿ ನಿಮ್ಮ ಅಂಗಡಿಗಳಲ್ಲಿ ಸಾಕಷ್ಟು ಬೆಲೆ ಬಾಳುವಂತ ವಸ್ತುಗಳನ್ನ ಇಟ್ಟಿರ್ತೀರಾ ಅವಕ್ಕೂ ಏನು ಹಾನಿ ಮಾಡಲ್ಲ ಇದು ಸರ್ ಇದ್ರ ಕಾಸ್ಟ್ ಬಂದ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಈ ಸ್ಕ್ರೀನ್ ಮೇಲೆ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ನಾವು ಕೊರಿಯರ್ ಮೂಲಕ ಇದನ್ನು ತಲುಪಿಸ್ತೀವಿ ಪೇಮೆಂಟ್ ಮಾಡಿದ ಕೂಡಲೇ ಇದು ಎರಡು ಮೂರು ದಿನದಲ್ಲಿ ಕೊರಿಯರ್ ಮೂಲಕ ನಿಮ್ಮ ಅಡ್ರೆಸ್ಗೆ ಬಂದು ತಲುಪುತ್ತೆ ಬಲ್ಕ್ ಆರ್ಡರ್ ಮಾಡಿದ್ರೆ ನಮ್ಮ ಕಡೆಯಿಂದ ಯಾರಾದರೂ ಒಬ್ಬ ಟೆಕ್ನಿಷಿಯನ್ ಬಂದು ಇನ್ಸ್ಟಾಲೇಷನ್ ಮಾಡಿ ಕೊಡ್ತಾರೆ ಇಲ್ಲ ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸರ್ ಇದು ಪ್ರತಿಯೊಂದು ಮನೆ ಸ್ಕೂಲು ಕಾಲೇಜು ಬಸ್ಸು ಲಾರಿ ಕಾರ್ಗಳು ಈಗಂತೂ ಎಲೆಕ್ಟ್ರಿಕಲ್ ಕಾರ್ಗಳಲ್ಲಿ ಫೈರ್ ಆಕ್ಸಿಡೆಂಟ್ಸ್ ಆಗೋ ಸರ್ವೆ ಸಾಮಾನ್ಯ ಆಗ್ಬಿಟ್ಟಿದೆ ಕಾರಲ್ಲೂ ಒಂದು ಎರಡು ಸುರಕ್ಷಿತವಾಗಿ ಕವರ್ ಆಗುತ್ತೆ ನಮ್ಮ ಆಫೀಸ್ ಬಂದ್ಬಿಟ್ಟು ಫಸ್ಟ್ ಮೇನ್ ಫಸ್ಟ್ ಕ್ರಾಸ್ ವಸಂತ ವಲ್ಲಭ ನಗರ ಅಂತ ಹೆಚ್ ಪಿ ಗ್ಯಾಸ್ ಗೋಡೌನ್ ಅಪೋಸಿಟ್ ಇದು ನಮ್ಮ ಕನಕ್ಪುರ ಮೆಟ್ರೋ ಇಂದ ಒನ್ ಕಿಲೋಮೀಟರ್ ಅಷ್ಟು ಡಿಸ್ಟೆನ್ಸ್ ಅಲ್ಲಿ ನಮ್ಮ ಆಫೀಸ್ ಇರ್ತದೆ ಯಾರಾದ್ರೂ ಡೈರೆಕ್ಟ್ ಆಗಿ ಬಂದ್ ತಗೊಳ್ತೀವಿ ಅಂತಂದ್ರೆ ಬಂದ್ ನಮ್ಮ ಆಫೀಸಲ್ಲೇ ಬಂದ್ ತಗೊಂಡು ಹೋಗ್ಬೋದು